ಹಲೋ ವ್ಯೂವರ್ಸ್, ಎಲ್ಲರಿಗೆ ಸ್ವಾಗತ ಮಾಡ್ತಾ ಇದ್ದೀನಿ ಕೇಸರಿಯ ಟೆಕ್ಸ್ಟೈಲ್ ಕಂಪನಿಲಿ. ಕೇಸರಿಯ ಟೆಕ್ಸ್ಟೈಲ್ ಕಂಪನಿ ಅಂದರೆ ಸೂರತಲ್ಲಿ, ಗುಜರಾತಲ್ಲಿ ಇರೋದು. ಇದು ಬಿಗ್ಗೆಸ್ಟ್ ಮ್ಯಾನುಫ್ಯಾಕ್ಚರಿಂಗ್ ಕಂಪನಿ ಇದೆ. ನೀವು ಹೇಗೆ ಇದ್ದೀರಾ ಅಂತ ಎಲ್ಲರೂ ಚೆನ್ನಾಗಿರ್ತಾರೆ ಅಂತ ಭಾವಿಸ್ತೀನಿ. ಇವತ್ತು ನಾನು ನಿಮಗೋಸ್ಕರ ತೊಗೊಂಡ್ಬಂದಿದ್ದೀನಿ ಹೊಸ ಹೊಸ ವೆರೈಟಿ ಸಿಲ್ಕ್ ಸ್ಯಾರಿ ಸೆಕ್ಷನಲ್ಲಿ. ಸಿಲ್ಕ್ ಸ್ಯಾರಿ ಅಂದರೆ ನಮ್ಮ ಕರ್ನಾಟಕ ಇರಲಿ, ತೆಲಂಗಾಣ ಇರಲಿ, ಆಂಧ್ರ ಇರಲಿ, ಕೇರಳ ಇರಲಿ, ಎಲ್ಲ ಕಡೆ ತುಂಬ ಡಿಮಾಂಡ್ ಇರುತ್ತೆ. ಇವತ್ತು ನೀವು ನೋಡ್ಬೋದು, ಇಲ್ಲಿ ಹೊಸ ಹೊಸ ಎಲ್ಲ ಐಟಮ್ ಬಂದಿದೆ. ಇವತ್ತೇ ಬಂದಿರೋದು ಇದು ಹೊಸ ಹೊಸ ಐಟಮ್ ಎಲ್ಲ. ಇವು ಮತ್ತು ಹಿಂದೆ ನೀವು ನೋಡ್ಬೋದು, ಆ ಥರ ಹಿಂದೆ ಅಂದರೆ ಬಾಕ್ಸ್ ಐಟಮ್ ಇರುತ್ತೆ ನೋಡಿ, ಈ ಥರ ಹಿಂದೆ ಬಾಕ್ಸ್ ಐಟಮ್ ಇರುತ್ತೆ. ನೀವು ಇಲ್ಲಿ ಬಂದು ಪರ್ಚೇಸಿಂಗ್ ಮಾಡ್ಬೋದು, ವಿಸಿಟ್ನ ಮಾಡ್ಬೋದು. ಮನೆಯವರು ಕೂತ್ಕೊಂಡು ವ್ಯಾಪಾರ ಮಾಡೋವ್ರನ್ನ ಇಲ್ಲಿ ಬಂದು ಪರ್ಚೇಸಿಂಗ್ ಮಾಡ್ಬೋದು, ಅಂಗಡೀಲಿ ಇರೋವ್ರನ್ನ ಪರ್ಚೇಸಿಂಗ್ ಮಾಡ್ಬೋದು. ಮತ್ತು ಯಾವ ಥರ ವೆರೈಟಿ ಇದೆ ಅಂತ ಒಂದು ನಿಮಗೋಸ್ಕರ ಸ್ವಲ್ಪ ಸ್ಯಾಂಪಲ್ ತಂದಿದ್ದೀನಿ, ಅದು ಸ್ಯಾಂಪಲ್ ತೋರಿಸ್ತೀನಿ. ಸ್ಟೆಪ್ ಬೈ ಸ್ಟೆಪ್ ಸ್ಯಾಂಪಲ್ ತೋರಿಸ್ತೀನಿ. ಇದು ನೋಡಿ, ಗ್ರೀನ್ ಕಲರಲ್ಲಿ ತುಂಬಾ ಚೆನ್ನಾಗಿರುತ್ತೆ. ಗ್ರೀನ್, ಬಾಟಲ್ ಗ್ರೀನ್ ಕಲರ್. ಇದು ಬಂದ್ಬಿಟ್ಟು ಪಲ್ಲು ಇರುತ್ತೆ. ಮತ್ತು ಗೋಲ್ಡ್ ಕಾಪರ್ ಜರಿಯಲ್ಲಿ ಚಿಕ್ಕದು ಚಿಕ್ಕದು ಆಗಿ ಬುಟ್ಟ ಇರುತ್ತೆ. ಮತ್ತು ಇದು ಬಾರ್ಡರ್ ಇರುತ್ತೆ. ಮತ್ತು ಈಗ ಈ ಸೈಡಿನಲ್ಲಿ ಹೂವಲ್ಲಿ ಲೋಟಸ್ ಫ್ಲವರಲ್ಲಿ ಬಾರ್ಡರ್ ಇರುತ್ತೆ. ಇವತ್ತು ನೋಡ್ಬೋದು ನೀವು, ಫುಲ್ ಸ್ಯಾರಿಯಲ್ಲಿ ಈ ಥರ ಚಿಕ್ಕದು ಚಿಕ್ಕದು ಬುಟ್ಟ ಬರುತ್ತೆ. ನೋಡೋಕೆ ತುಂಬಾ ಚೆನ್ನಾಗಿದೆ. ನಿಮಗೆ ಇಷ್ಟ ಆಗಿದರೆ ನೀವು ಸ್ಕ್ರೀನ್ ಶಾಟ್ ತೊಗೊಳ್ಳಿ. ಮತ್ತು ಈ ಸ್ಕ್ರೀನ್ ಮೇಲೆ ನಂಬರ್ ಹೋಗ್ತಾ ಇರೋದು, ಆ ನಂಬರ್ಗೆ ಕಾಲ್ ಮಾಡಿ ಹಿಂಗೆ ಪರ್ಚೇಸಿಂಗ್ ಮಾಡಬೇಕು, ಅದ್ರ ಬಗ್ಗೆ ನಿಮಗೆ ಮಾಹಿತಿ ಎಲ್ಲ ಹೇಳ್ಕೊಡ್ತಾರೆ. ಇದು ಬಂದುಬಿಟ್ಟು ಇದು ಬ್ಲೌಸ್ ಇರುತ್ತೆ ನೋಡಿ, ತುಂಬಾ ಗ್ರ್ಯಾಂಡ್ ಲುಕ್ ಬ್ಲೌಸ್ ಇದೆ. ಫ್ರಂಟ್ ಆ್ಯಂಡ್ ಬ್ಯಾಕ್, ಇದು ಫ್ರಂಟ್ ಇರುತ್ತೆ ಮತ್ತು ಇದು ಬ್ಯಾಕ್ ಇರುತ್ತೆ ಆ ಥರ. ಮತ್ತು ಇದು ಕೈಗೆ ಇರುತ್ತೆ, ಇದು ಕೈಗೆ ಬಾರ್ಡರ್ ಈ ಥರ ನೋಡೋಕೆ ತುಂಬಾ ಚೆನ್ನಾಗಿದೆ. ಮತ್ತು ನೆಕ್ಸ್ಟ್ ಕಲರ್ ಪಿಂಕ್ ಕಲರಲ್ಲಿ ಕಾಪರ್ ಬೂಟ, ಇದನ್ನು ನೋಡೋಕೆ ತುಂಬಾ ಚೆನ್ನಾಗಿರುತ್ತೆ ನೋಡಿ. ಇದು ಬಂದುಬಿಟ್ಟು ಪಲ್ಲು ಇರುತ್ತೆ ಈ ಥರ ನೋಡಿ, ಲೈಟ್ ಕಲರಲ್ಲಿ ಪೇಸ್ಟಲ್ ಕಲರಲ್ಲಿ ಇದು ಬಾರ್ಡರ್ ಪಲ್ಲು ಇರುತ್ತೆ. ಮತ್ತು ಇದು ಕಾಪರಲ್ಲಿ ಚಿಕ್ಕದು ಚಿಕ್ಕದು ಬುಟ್ಟ ಇರುತ್ತೆ. ಈ ಥರ ಬಾರ್ಡರ್ ಬರುತ್ತೆ, ದೊಡ್ಡದಾಗಿ ಬಾರ್ಡರ್ ಇರುತ್ತೆ. ನೋಡೋಕೆ ತುಂಬಾ ಚೆನ್ನಾಗಿದೆ. ನೋಡಿದ ತಕ್ಷಣ ಇಷ್ಟ ಆಗಿಬಿಡುತ್ತೆ, ಆ ಥರ ವೆರೈಟಿ ಎಲ್ಲ ಇದೆ ನಮ್ಮ ಕೇಸರಿಯ ಟೆಕ್ಸ್ಟೈಲ್ ಕಂಪನಿಯಲ್ಲಿ. ಕೇಸರಿಯ ಟೆಕ್ಸ್ಟೈಲ್ ಕಂಪನಿ ಅಂದರೆ 45 ವರ್ಷದಿಂದ ಅಂಗಡಿ ಇದೆ, ದೊಡ್ಡದು ಅಂಗಡಿ ಇದೆ. ಇದರಲ್ಲಿ ನಿಮಗೆ silk saree, daily wear saree, ಪಟ್ಟು saree, Banarasi saree, Mysore silk, Bengaluru silk, cotton sarees, lehenga, gown, ಅಸ್ತರ್, fall, petticoat, blouse ಎಲ್ಲ ವೆರೈಟಿ ಸಿಗುತ್ತೆ. ಮತ್ತು ನೆಕ್ಸ್ಟ್ ಇರೋದು ಇದು ಪಿಂಕ್ ಕಲರಲ್ಲಿ. ಪಿಂಕ್ ಕಲರ್ ಅಂದರೆ ತುಂಬ ಇಷ್ಟ ಆಗುತ್ತೆ ಲೇಡೀಸ್ ಅವರಿಗೆ. ಈ ಥರ ನೋಡ್ಬೋದು ನೀವು ನೋಡಿ, ಈ ಪಲ್ಲು ಬರುತ್ತೆ. ಮತ್ತು ಮಲ್ಟಿ ಕಲರಲ್ಲಿ ಹೂವು ಥರ ಆ ಥರ ಬುಟ್ಟ ಇರುತ್ತೆ. ಫುಲ್ ವೀವಿಂಗ್ ಇರುತ್ತೆ. ಒಳಗಡೆ ನೋಡ್ಬೋದು ನೀವು, ಈ ಥರ ವೀವಿಂಗ್ ಇರುತ್ತೆ. ಇದು ಪ್ರಿಂಟ್ ಅಂತ ಇಲ್ಲ, ಹೋಗೋದು ಹೋಗ್ಬಿಡುತ್ತೆ ಅಂತ ಇಲ್ಲ, ಪ್ರಿಂಟ್ ಇರುತ್ತೆ, ಪ್ರಿಂಟ್ ಇಲ್ಲ, ಇದು ವೀವಿಂಗ್ ಥರ ವೀವಿಂಗ್ ಮಾಡಿರೋದು ಇದೆ. ಈ ಥರ ನೀವು ನೋಡ್ಬೋದು ನೋಡಿ, ಫುಲ್ ಸ್ಯಾರಿಲಿ ಒಂದೇ ಥರ ಇರುತ್ತೆ. ಮತ್ತು ಇಲ್ಲಿ ಸಿಂಗಲ್ ಪೀಸ್ ಸಿಗಲ್ಲ, ಸೆಟ್ ಟು ಸೆಟ್ ಪರ್ಚೇಸ್ ಮಾಡ್ಬೋದು. ರಿಟೇಲ್ ಸಿಗಲ್ಲ, ಸೆಟ್ ಟು ಸೆಟ್. ಈ ಥರ ನೀವು ನೋಡ್ಬೋದು, ನೋಡೋಕೆ ತುಂಬಾ ಚೆನ್ನಾಗಿರುತ್ತೆ. ಮತ್ತು ನೆಕ್ಸ್ಟ್ ವೆರೈಟಿ ಆ ಥರ ಈ ಥರ ಸಿಕ್ಕುತ್ತೆ ನಿಮಗೆ. ಈ ಥರ ನೀವು ನೋಡ್ಬೋದು, ಎಲ್ಲ ಓಪನ್ ಮಾಡಿ ತೋರ್ಸೋಕೆ ಆಗಲ್ಲ ಅಂತ ಹಿಂಗೆ ತೋರಿಸ್ತಾ ಇರೋದು ನಿಮಗೆ. ಈ ಥರ ನೋಡಿ, ಇದು ಪಲ್ಲು ಬರುತ್ತೆ ಮತ್ತು ಒಳಗಡೆ ಬ್ಲೌಸ್ ಬರುತ್ತೆ ಈ ಥರ.
ಇದು ಬಂದುಬಿಟ್ಟು ಬ್ಲೌಸು. ಬ್ಲೌಸ್ನ ತುಂಬ ಚೆನ್ನಾಗಿರುತ್ತೆ ನೀವು.
ये पूरा स्टार्टिंग से बनाएंगे यहाँ इसका जो रेड ओपन किया ना, ओपन करते ही वो कट करवा देना।
ನೆಕ್ಸ್ಟ್ ಮತ್ತು ಕಾಂಜೀವರಂ ಈ ಥರ ನೀವು ನೋಡ್ಬೋದು. ಕಾಂಜೀವರಂ ಅಂದರೆ ಈ ಥರ ಸೀರೆ ನೀವು ಆರಾಮಾಗಿ ಡಬಲ್ ಮಾರ್ಜಿನ್ಗೆ ಮಾಡ್ಬೋದು. ಅಂದರೆ 1000 ರೂಪಾಯಿ ಐಟಮ್ 2000ಕ್ಕೆ ಆರಾಮಾಗಿ ಮಾರ್ಬೋದು.
या तो एसी ऑफ कर दो या ये हवा से उड़ रहा है, साड़ी खुल रहा नहीं है पूरा।
ನಿಮಗೆ ತುಂಬಾ ವೆರೈಟಿ ಇಲ್ಲಿ ಸಿಗುತ್ತೆ. ನೋಡಿದ ತಕ್ಷಣ ಇಷ್ಟ ಆಗಿಬಿಡುತ್ತೆ. ಆ ಥರ ನೀವು ಇಲ್ಲಿ ಪರ್ಚೇಸಿಂಗ್ ಮಾಡ್ಬೋದು. ಮನೆಯಲ್ಲಿ ವ್ಯಾಪಾರ ಮಾಡೋರು, ಅಂಗಡಿಯಲ್ಲಿ ವ್ಯಾಪಾರ ಮಾಡೋರು, ಆ ಥರ ನೀವು ಬಂದು ಇಲ್ಲಿ ಪರ್ಚೇಸಿಂಗ್ ಮಾಡ್ಬೋದು, ವಿಸಿಟ್ನ ಮಾಡ್ಬೋದು.
क्या हुआ
ನಿಮ್ಮ ಇಷ್ಟ ಪ್ರಕಾರ ನಿಮ್ಮ ಟ್ರಾನ್ಸ್ಪೋರ್ಟ್ ಯಾವ್ದು ಇಷ್ಟ ಮಾಡ್ತೀರಾ ಆ ಟ್ರಾನ್ಸ್ಪೋರ್ಟಲ್ಲಿ ಎಲ್ಲ ನಿಮಗೆ ಹಾಕಿ ಕೊಡ್ತೀನಿ.
बता रहा है? दिखा दो आया हूँ।
ಮತ್ತು ನಾ ಎಷ್ಟು ತೋರಿಸಿದೆ ನಿಮಗೆ ಯಾವುದು ಇಷ್ಟ ಆಗಿದೆ ಅಂತ ಸ್ಕ್ರೀನ್ಶಾಟ್ ತೊಗೋಬೋದು. ಸ್ಕ್ರೀನ್ಶಾಟ್ ತೊಗೊಳ್ಳಿ, Purchasing ಮಾಡ್ಬೋದು.
Hello hello hello.
ಮತ್ತು ನಾನು ನಿಮಗೆ ನೆಕ್ಸ್ಟ್ ವೀಡಿಯೋಲಿ ಸಿಗ್ತೀನಿ. ಅಷ್ಟುವರೆಗೂ ಟೇಕ್ ಕೇರ್, ಬಾಯ್ ಬಾಯ್, ಧನ್ಯವಾದಗಳು.
साड़ी कुर्ती या हो लहंगा, सही दाम का नाम केसरिया, सही दाम का नाम केसरिया।